ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನನ್ನ ಸಿಂಪಲ್ ಈವ್ನಿಂಗ್ ರೂಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಅಂತೇಳಿ ಚಪಾತಿ ಹಾಗೂ ಬೀಟ್ರೂಟ್ ಪಲ್ಯ ಮಾಡಿದ್ದೆ. ಇನ್ನೂ 4 ಚಪಾತಿ ಹಾಗೆ ಉಳಿದಿತ್ತು, ಯಾರೂ ಸಹ ತಿಂದಿರಲಿಲ್ಲ. ಹಾಗಾಗಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೂಡಲ್ಸ್ ಥರ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕ್ಯಾರೆಟು, ಎಲೆಕೋಸು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇಷ್ಟನ್ನೇ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಮನೇಲಿ ಏನಿರುತ್ತೋ ಅದನ್ನೇ ಬಳಸ್ಕೊಂಡು ಮಾಡಿದ್ರೆ ಆರೋಗ್ಯವಾಗೂ ಇರುತ್ತೆ, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ನಾವು ಅಂಗಡೀಲಿ ಹೋಗಿ ತರೋದಕ್ಕಿಂತ ಈ ಥರ ಮನೇಲೇ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಸೂಪರಾಗಿರುತ್ತೆ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಡಿಫ್ರೆಂಟಾಗಿ ಮಾಡೋದ್ರಿಂದ ಮಕ್ಕಳೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಕೇವಲ ಮಕ್ಕಳು ಮಾತ್ರ ಅಲ್ಲ, ನಾವು ಸಹ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಒಗ್ಗರಣೆಗೆ ಎಣ್ಣೆ, ಈರುಳ್ಳಿ ಹಾಗೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ತರಕಾರಿನ ಹಾಕಿ ಸ್ವಲ್ಪ ಉಪ್ಪಾಕಿ ಫ್ರೈ ಮಾಡಿಕೊಂಡು ಸೋಯಾ ಸಾಸು, ಸ್ವಲ್ಪ ಟೊಮೆಟೊ ಸಾಸ್ ಹಾಕಿ ಮತ್ತು ಚಪಾತಿ ಪೀಸಸ್ನ ಹಾಕಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿನೇ ಆಗೋಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಆಗುತ್ತೆ. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ ಕಾಫಿಗೂ ಕೂಡ ಇಟ್ಟಿದ್ದೀನಿ. ಕಾಫಿನ ಮಾಡಿ ನಮ್ಮ ಅತ್ತೆ ಮತ್ತು ಮಾವನಿಗೆ ಕೊಟ್ಟು ನಂತರ ಅಷ್ಟರಲ್ಲಿ ಮಕ್ಕಳು ಸಹ ಸ್ಕೂಲಿಂದ ಬಂದರು, ಅವ್ರಿಗೆ ಇದನ್ನು ಹಾಕ್ಕೊಟ್ಟೆ, ಅವರು ತಿಂದರು. ನಾವು ಅಂಗಡೀಲಿ ತರೋ ನೂಡಲ್ಸು ಅಥವಾ ಮ್ಯಾಗಿಗಿಂತನೂ ಇದು ತುಂಬಾ ಟೇಸ್ಟಾಗಿರುತ್ತೆ. ಬೇಕಾದರೆ ನೀವು ಒಂದು ಸಲ ಮಾಡಿ ನೋಡಿ, ಹೆಲ್ದಿಯಾಗೂ ಕೂಡ ಇರುತ್ತೆ. ಕೆಲವೊಂದು ಸಲ ನಾವು ಇರೋದನ್ನೇ ಹಾಕಿ ಮಾಡಿದಾಗ ಅದಿಲ್ಲ ಇದಿಲ್ಲ ಅಂತ ಹೇಳೋ ಬದಲು ಏನಿರುತ್ತೋ ಅದನ್ನೇ ಹಾಕಿ ಸಾಂಬಾರೇ ಆಗಲಿ ಏನಾದರೂ ರೆಸಿಪೀಸ್ನೇ ಆಗಲಿ ಮಾಡಿದಾಗ ತುಂಬಾ ಟೇಸ್ಟ್ ಬಂದಿರುತ್ತೆ. ಮತ್ತು ಕೆಲವೊಂದು ಸಲ ನಾವೆಲ್ಲ ಹಾಕಿ ಮಾಡಿದರೂ ಕೂಡ ಆ ಥರ ಟೇಸ್ಟ್ ಬಂದಿರಲ್ಲ. ನನಗೆ ಈ ಥರ ಸುಮಾರು ಸಲ ಆಗಿದೆ, ನಿಮಗೂ ಕೂಡ ಆಗಿದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೈಟ್ಗೆ ಮುದ್ದೆ ರೈಸು ಸಾಂಬಾರು ಮಾಡ್ಕೊಳ್ತೀನಿ. ಸಾಂಬಾರಿಗೆ ಅಂತ ಹೇಳಿ ಸೀಗಡಿ ಇತ್ತು ಮನೇಲಿ, ಅದನ್ನೇ ಬಳಸ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಸೀಗಡಿಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಬೋದು. ನಾನಿಲ್ಲಿ ಮೊಸಪ್ಪನ್ನ ಮಾಡಿ ಮೊಸಪ್ಪು ಒಳಗಡೆ ಸೀಗಡಿನ ಹಾಕ್ಕೊಳ್ತಾಯಿದ್ದೀನಿ. ಪಾಲಕ್ ಸೊಪ್ಪಿತ್ತು, ಹಾಗಾಗಿ ಅದನ್ನೇ ಬಳಸ್ಕೊಂಡು ಮೊಸಪ್ಪು ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿ ಅವರೆಕಾಳು ಇತ್ತು, ಅದನ್ನು ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ ಅದಕ್ಕೇ ಸೊಪ್ಪನ್ನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಳ್ತೀನಿ. ಅದು ಕೂಗೋ ಅಷ್ಟರಲ್ಲಿ ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ಮತ್ತು ಕುಕ್ಕರ್ ಆರಿದ ಮೇಲೆ ಟೊಮೊಟೊ, ಸಾಂಬಾರು ಪೌಡರು ಮತ್ತು ಸೊಪ್ಪು ಇಷ್ಟನ್ನು ಹಾಕಿ ಪೇಸ್ಟ್ ಮಾಡಿಕೊಂಡು ನಂತರ ಒಗ್ಗರಣೆಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಮತ್ತು ರುಬ್ಬಿರ್ತಕ್ಕಂಥ ಮಸಾಲೆ ಹಾಕಿ ಬೇಯಿಸ್ಕೊಂಡಿರ್ತಕ್ಕಂಥ ಕಾಳನ್ನು ಸಹ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಕೊಳ್ತೀನಿ. ನಾನು ನನ್ನ ಮನೇಲಿ ನಾನ್ ವೆಜ್ನ ಈ ಥರ ಸೀಗಡಿ ಸಾಂಬಾರಾಗಿರ್ಬೋದು ಅಥವಾ ಕರ್ಮೀನು ಸಾಂಬಾರು ಆಗಿರ್ಬೋದು, ಇದನ್ನೆಲ್ಲ ಕಿಚನಲ್ಲಿ ಮಾಡೋದಿಲ್ಲ, ಹೊರಗಡೆ ಮಾಡ್ತೀನಿ. ಹಾಗಾಗಿ ಸಾಂಬಾರನ್ನ ಇಲ್ಲಿ ಕುದಿಸ್ಕೊಂಡು ಆನಂತರ ಹೊರಗಡೆ ತಗೊಂಡೋಗಿ ಸೀಗಡಿನ ಹುರಿದು ತೊಳೆದು ಸಾಂಬಾರು ಒಳಗಡೆ ಹಾಕಿ ಇನ್ನೊಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿನೇ ಆಗೋಗುತ್ತೆ. ಈ ಸೀಗಡಿಯಿಂದ ಎಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳಿದೆ ಗೊತ್ತಾ? ಸೀಗಡಿಯಲ್ಲಿ ಪ್ರೋಟೀನ್ ಅಂಶ ಅಧಿಕವಾಗಿದೆ. ಹಾಗೆಯೇ ವಿಟಮಿನ್ ಎ, ಬಿ, ಸಿ ಇರುತ್ತೆ. ಕ್ಯಾಲ್ಶಿಯಮ್ಮು, ಕಬ್ಬಿಣದ ಅಂಶವೂ ಸಹ ಇದೆ. ಮೆದುಳಿನ ಆರೋಗ್ಯಕ್ಕೆ, ನರಗಳ ಆರೋಗ್ಯಕ್ಕೆ ಕೂಡ ಸಹಾಯ ಮಾಡುತ್ತೆ. ಥೈರಾಯ್ಡ್ ಸಮಸ್ಯೆನೂ ಕೂಡ ನಿಯಂತ್ರಿಸುತ್ತೆ. ನಮ್ಮ ಕಡೆ ಇದನ್ನು ಸೀಗಡಿ ಅಂತೀವಿ, ಕೆಲವರು ಫ್ರಾನ್ಸ್ ಅಂತಾರೆ, ಇಂಗ್ಲೀಷ್ನಲ್ಲಿ ಫ್ರಾನ್ಸ್ ಅಂತಲೇ ಕರೆಯೋದು. ಇದನ್ನು ಹಸಿಯಾಗೇ ಸಾಂಬಾರು, ಫ್ರೈ, ಬೇರೆ ಥರ recipes ನ ಮಾಡಿ ತಿಂತಾರೆ. ಆದರೆ ನಾವು ಹಸಿದನ್ನ ತಿನ್ನೋದಿಲ್ಲ, ಬದಲಾಗಿ ಈ ಥರ ಸಾಂಬಾರು ರೆಸಿಪಿಗಳನ್ನ ಮಾಡಿಕೊಂಡು ತಿಂತೀವಿ. ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಾವು ಇದನ್ನು ಊರ ಮೇಲೆ ಮಾರೋದಕ್ಕೆ ಬರ್ತಾರಲ್ಲ, ಅವ್ರ ಹತ್ರ ತಗೊಂಡು ಇಟ್ಕೊಂಡಿರ್ತೀನಿ. ಸಾಂಬಾರು ಮಾಡಿದಾಗ ಉಪಯೋಗಿಸ್ಕೊಳ್ತೀನಿ. ಸಾಂಬಾರೆಲ್ಲ ರೆಡಿ ಆದಮೇಲೆ ಮುದ್ದೆ ಮತ್ತು ರೈಸ್ನೂ ಸಹ ಮಾಡಿಕೊಂಡೆ. ಅತ್ತೆ ಮಾವ ಮಕ್ಳಿಗೆಲ್ಲ ಊಟ ಹಾಕ್ಕೊಟ್ಟು ಅವರು ಊಟ ಮಾಡಿದ ಮೇಲೆ ನಾನು ಊಟ ತಿಂದೆ. ನನ್ನ ಹಸ್ಬೆಂಡ್ ಬರೋದು ಲೇಟ್ ಆಗುತ್ತೆ. ಅವ್ರು ಬಂದಮೇಲೆ ಅವ್ರಿಗೂ ಸಹ ಊಟ ಹಾಕ್ಕೊಟ್ಟೆ. ಅವ್ರು ಬರೋದು ನೈಟ್ 9:30 10 ಗಂಟೆ ಮೇಲಾಗುತ್ತೆ. ಊಟ ಎಲ್ಲ ಮುಗಿದ್ಮೇಲೆ ಪಾತ್ರೆನೆಲ್ಲ ತೊಳೆದು ಕಿಚನನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತಿನ ನನ್ನ ಈವ್ನಿಂಗ್ ರೊಟೀನ್ ಇದಾಗಿತ್ತು. ನನ್ನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.